ಹಾಯ್ ಹಲೋ ನಮಸ್ಕಾರ, ನಿಮಗೆಲ್ಲರಿಗೂ ಸ್ವಾಗತ ಶ್ರೀಶಾ ಅಡುಗೆ ಮನೆಗೆ. ಇವತ್ತು ನೀವು ಒಂದು ವೇಳೆ ಮನೆಯಲ್ಲೇ ಕೂತು ಯಾವುದೇ ಫೀಸ್ ಇಲ್ಲದೆ ಬೇಕರಿ ಸ್ಟೈಲಲ್ಲಿ ಕೇಕ್ನ ಕಲಿಬೇಕಂತ ಇದ್ದರೆ ಎಲ್ಲಕ್ಕಿಂತ ಮೊದಲಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇದರಲ್ಲಿ ನೀವು ಯಾವ ರೀತಿ ಕೇಕ್ನ ರೆಡಿ ಮಾಡ್ಬೋದು, ಯಾವ ರೀತಿ ಕೇಕ್ನ ಸೇಲ್ ಮಾಡಬೇಕು, ಯಾವ ರೀತಿ ಡಿಸೈನ್ನ ಮಾಡಬೇಕು ಅನ್ನೋದನ್ನು ಪ್ರತಿಯೊಂದು ಸ್ಟೆಪ್ ಬೈ ಸ್ಟೆಪ್ ನಾನು ಇಲ್ಲಿ ಹೇಳ್ತಾ ಹೋಗ್ತೀನಿ. ಈ ನನ್ನ ಚಾನಲಲ್ಲಿ ಕೇಕ್ನ ವಿಡಿಯೋಸ್ ಎಲ್ಲ ಥರದ ಬರ್ತಾ ಇರ್ತವೆ. ಅದಕ್ಕೋಸ್ಕರ ನನ್ನ ಚಾನಲ್ನ ಎಲ್ಲಕ್ಕಿಂತ ಮೊದಲಾಗಿ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ. ಇಲ್ಲಿ ನೋಡಿ, ನಾನು ಯಾವುದೇ ಮೈದಾ ಇಲ್ಲದೆ, ಯಾವುದೇ ಸೋಡಾ ಇಲ್ಲದೆ, ಯಾವುದೇ ಬೇಕಿಂಗ್ ಪೌಡರ್ ಇಲ್ಲದೆ ನೀವು ಅತಿ ಈಸಿಯಾಗಿ ಮನೆಯಲ್ಲೇ ಕೂತು ಬೇಕರಿ ಸ್ಟೈಲಲ್ಲಿ ಕೇಕ್ನ ರೆಡಿ ಮಾಡ್ಬೋದು. ಇಲ್ಲಿ ನೋಡಿ, ಯಾವುದೇ ರೀತಿ ಬೇಕಿಂಗ್ ಸೋಡಾ, ಬೇಕಿಂಗ್ ಪೌಡರ್, ಯಾವುದೇ ರೀತಿಯಾದ ನಿಮಗೆ ಏನೋ ಅದು ಬೇಕಾಗಿಲ್ಲ. ಇದನ್ನು ನೀವು ಡೈರೆಕ್ಟಾಗಿ ತುಂಬ ಈಸಿಯಾಗಿ ಮನೆಯಲ್ಲಿ ನೀವು ಮಾಡ್ಬೋದು. ಅದೇ ರೀತಿ ಇದನ್ನು ನೀವು ಸೇಲ್ ಕೂಡ ಮಾಡ್ಬೋದು. ಇಲ್ಲಿ ನೋಡಿ, ಟೋಟಲ್ ಆಗಿ ನಾನು ಎರಡು ಕೆ ಜಿ ಕೇಕ್ನ ರೆಡಿ ಮಾಡ್ತಾ ಇದ್ದೀನಿ. ಎರಡು ಕೆ ಜಿ ಕೇಕ್ಗೆ ನಮಗೆ ಟೋಟಲ್ ಆಗಿ ಸೆವೆನ್ ಹಂಡ್ರೆಡ್ ಗ್ರಾಮ್ ಇಲ್ಲಿ ಪ್ರಿಮಿಕ್ಸ್ ಬೇಕಾಗುತ್ತದೆ. ಈ ಪ್ರಿಮಿಕ್ಸ್ ನಿಮಗೆ ಅತಿ ಹತ್ತಿರದ ಶಾಪ್ನಲ್ಲಿ ಎಲ್ಲಿ ಬೇಕಾದರೂ ಸಿಗ್ಬೋದು. ಅಂದರೆ ಬೇಕರಿ ಶಾಪ್ ಅಂತ ಇರುತ್ತೆ, ಬೇಕಿಂಗ್ ಮಟೀರಿಯಲ್ ಕೂಡ ಎಲ್ಲ ಅಲ್ಲೇ ಸಿಗುತ್ತೆ. ನೀವು ಅಲ್ಲಿ ಹೋಗಿ ಈ ಪ್ರಿಮಿಕ್ಸ್ನ ಅತಿ ಕಡಿಮೆ ಬೆಲೆಯಲ್ಲಿ ತಂದು ನೀವು ಇದನ್ನು ಮಾಡ್ಬೋದು. ಇದು ನೋಡಿ, ಪ್ರಿಮಿಕ್ಸ್ ನಾನು ಸೆವೆನ್ ಹಂಡ್ರೆಡ್ ಗ್ರಾಮಲ್ಲಿ ತೆಗೆದುಕೊಂಡಿದ್ದೇನೆ. ಇದು ಟೂ ಟೈರ್ ಕೇಕಲ್ಲಿ ಮಾಡ್ತಾ ಇದ್ದೇನೆ, ಅಂದರೆ ಟೂ ಸ್ಟೆಪ್ ಆಗಿ ಕೇಕ್ನ ಮಾಡ್ತಾ ಇದ್ದೇನೆ. ಅದಕ್ಕೋಸ್ಕರ ನಾನು ಎಲ್ಲಕ್ಕಿಂತ ಮೊದಲಾಗಿ ಟೋಟಲ್ ಸೆವೆನ್ ಹಂಡ್ರೆಡ್ ಪ್ರಿಮಿಕ್ಸ್ನ ತಗೊಂಡಿದ್ದೇನೆ. ಅದರಲ್ಲಿ ಕೆಳಗಿನ ಸ್ಟೆಪ್ಗೋಸ್ಕರ ನಾನು ಇಲ್ಲಿ ಫೈವ್ ಹಂಡ್ರೆಡ್ ಗ್ರಾಮ್ನ ಪ್ರಿಮಿಕ್ಸ್ ತೆಗೆದುಕೊಂಡು ಅದರಲ್ಲಿ ಸಿಕ್ಸ್ ಸ್ಪೂನಷ್ಟು ಆಯಿಲ್ನ ಹಾಕಿದ್ದೇನೆ. ಅದರಲ್ಲಿ ಡೈರೆಕ್ಟಾಗಿ ನಾವು ನೀರನ್ನ ಹಾಕಿ ಇದನ್ನು ಚೆನ್ನಾಗಿ ಬ್ಲೆಂಡ್ ಮಾಡಬೇಕು. ನಾವು ಪ್ರಿಮಿಕ್ಸ್ನ ಯೂಸ್ ಮಾಡೋದ್ರಿಂದ ಇದರಲ್ಲಿ ಆಯಿಲ್ ಹಾಗೂ ನೀರು ಬಿಟ್ಟರೆ ಇನ್ನೇನು ಯೂಸ್ ಆಗೋದಿಲ್ಲ. ಈ ರೀತಿ ಚೆನ್ನಾಗಿ ನಾವು ಬ್ಲೆಂಡ್ ಮಾಡಿದ ನಂತರ ಒಂದು ರಿಬ್ಬನ್ ಕನ್ಸಿಸ್ಟೆನ್ಸಿ ಅಂತ ಬರುತ್ತೆ ಅಲ್ವಾ, ಅದು ಬಂದ ನಂತರ ನಾವು ಇಲ್ಲಿ ಈ ರೀತಿ ಯಾವುದೇ ಒಂದು ಕೇಕ್ ಟಿನ್ನಲ್ಲಿ, ಅಂದರೆ ನಾನು ಕೆಳಗಿನ ಟಿನ್ ಇಲ್ಲಿ ಹತ್ತು ಇಂಚಿನ ಕೇಕ್ ಟಿನ್ನ ಯೂಸ್ ಮಾಡ್ತಾ ಇದ್ದೀನಿ. ಇದರಲ್ಲಿ ಈ ಎಲ್ಲ ಬ್ಯಾಟರ್ನ ಹಾಕಿ ನಾನು ಕೇಕ್ ಇಲ್ಲಿ ರೆಡಿ ಮಾಡಿ ಇಟ್ಟುಕೊಂಡಿದ್ದೇನೆ. ಇದನ್ನು ನಾನು ಓವನ್ನಲ್ಲಿ ರೆಡಿ ಮಾಡ್ತಾ ಇದ್ದೀನಿ. ನೀವು ಒಂದು ವೇಳೆ ಗ್ಯಾಸ್ ಮೇಲೆ ಯಾವ ರೀತಿ ಮಾಡೋದನ್ನು ಅಂತ ಕಲಿಬೇಕಂತ ಇದ್ದರೆ ನೀವು ನನಗೆ ಕಮೆಂಟ್ ಮಾಡಿ ಹೇಳಿ. ಇದರಲ್ಲಿ ನಾನು ಕಂಪ್ಲೀಟ್ ಡೀಟೇಲ್ ಆಗಿ ಯಾವ ರೀತಿ ಗ್ಯಾಸ್ ಮೇಲೆ ಮಾಡ್ಬೋದು ಅನ್ನೋದನ್ನು ಅದು ಕೂಡ ಹೇಳ್ತೀನಿ. ಇಲ್ಲಿ ನಾನು ಓವನ್ನ ಪ್ರೀ ಹೀಟ್ ಮಾಡಿಟ್ಟು ಅದರಲ್ಲಿ ಇದನ್ನು ಕೇಕ್ ಬೇಕ್ ಮಾಡಲಿಕ್ಕೆ ಇಟ್ಟಿದ್ದೇನೆ. ಒನ್ ಸಿಕ್ಸ್ಟಿ ಡಿಗ್ರಿಯಲ್ಲಿ ನಾನು ಇಲ್ಲಿ ಟ್ವೆಂಟಿ ಮಿನಿಟ್ಸಲ್ಲಿ ಇದನ್ನು ಬೇಕ್ ಮಾಡ್ತಾ ಇದ್ದೀನಿ. ಇದೇ ರೀತಿ ನಾನು ಸೆಕೆಂಡ್ ಅಂದರೆ ಎರಡನೇ ಸ್ಟೆಪ್ನ ಬ್ಯಾಟರ್ ಕೂಡ ರೆಡಿ ಮಾಡಿದ್ದೇನೆ. ಇಲ್ಲಿ ನಾನು ಟೂ ಹಂಡ್ರೆಡ್ ಗ್ರಾಮ್ನಷ್ಟು ಬ್ಯಾಟರ್ ಇರುತ್ತೆ ಅಲ್ವಾ, ಅಂದರೆ ಪ್ರಿಮಿಕ್ಸ್ ಇರುತ್ತೆ ಅಲ್ವಾ, ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ನಾ ಇದರಲ್ಲಿ ಹಾಕಿದ್ದೇನೆ. ಇದೇ ರೀತಿ ನಾವು ಇದನ್ನು ಕೂಡ ಬೇಕ್ ಕೂಡ ಮಾಡ್ಕೊಳ್ಳೋಣ. ಸ್ಪಾಂಜ್ ನಾನು ಓವನಲ್ಲಿ ಇದು ಕೂಡ twenty minutes one fifty degree ಸೆಲ್ಸಿಯಸ್ನಲ್ಲಿಟ್ಟು ಅದನ್ನು ಕೂಡ ಬೇಕ್ ಮಾಡ್ಕೊಂಡೇನೆ. ಇಲ್ಲಿ ನೋಡ್ಬೋದು, ನಾವು ಇಲ್ಲಿ ಡಾರ್ಕ್ ಚಾಕ್ಲೇಟ್ನ ಯೂಸ್ ಮಾಡಬೇಕಾಗುತ್ತದೆ. ಯಾಕಂದರೆ ನಾನಿಲ್ಲಿ ಚಾಕ್ಲೇಟ್ ಕೇಕ್ನ ರೆಡಿ ಮಾಡ್ತಾ ಇದ್ದೇನೆ. ಚಾಕ್ಲೇಟ್ಗೋಸ್ಕರ ನಾನು ಇಲ್ಲಿ ಡಾರ್ಕ್ ಕಂಪೌಂಡ್ನ ಯೂಸ್ ಮಾಡಿ ಅದರಲ್ಲಿ ಸ್ವಲ್ಪನೇ ನೀರು ಹಾಕಿ ಇದನ್ನು ಮೆಲ್ಟ್ ಆಗಲಿಕ್ಕೆ ನಾನು ಓವನ್ನಲ್ಲಿ ಇಟ್ಟಿದ್ದೆ. ಇದು ಕೂಡ ಮೆಲ್ಟ್ ಆಗಿದೆ. ನೀವು ಬೇಕಾದರೆ ಗ್ಯಾಸ್ ಮೇಲೆ ಕೂಡ ಇದನ್ನು ಮೆಲ್ಟ್ ಮಾಡ್ಕೋಬಹುದು ಡಬಲ್ ಬಾಯ್ಲಿಂಗ್ ಪ್ರೊಸೆಸ್ಸಲ್ಲಿ. ಇವಾಗ ನೋಡ, ನಾವು ಕೇಕ್ನ ಡಿಮೋಲ್ಟ್ ಇಲ್ಲಿ ಮಾಡ್ಕೊಂಡಿದ್ದೇನೆ. ಇವಾಗ ನಾವು ಇದರ ಮೇಲಿನ ಲೇಯರ್ನ ತೆಗೆದುಕೊಂಡು ಈ ರೀತಿ ನಾವು ಲೇಯರ್ ಮೂರು ಲೇಯರ್ ಆಗಿ ಕಟ್ ಮಾಡ್ಕೋಬೇಕಾಗುತ್ತದೆ ಕೇಕ್ನ. ಇಲ್ಲಿ ನೋಡಿ, ಇಷ್ಟು ಈಸಿ ಆಗಿದೆ ಅಂದರೆ ನಾವು ಈ ರೀತಿ ಸೈಡ್ನಿಂದ ಒಂದು ಸ್ವಲ್ಪನೇ ಕಟ್ ಮಾಡಿದ ನಂತರ ಈ ರೀತಿ ದಾರಾನ ಹಾಕಿ ನಾವು ಕಟ್ ಮಾಡೋದ್ರಿಂದ ಈ ಲೇಯರ್ ತುಂಬ ಈಸಿಯಾಗಿ ತುಂಬ ಸಿಂಪಲ್ಲಾಗಿ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ ನೀವು ನೋಡ್ಬೋದು. ಇದೇ ರೀತಿ ಮೂರು ಲೇಯರ್ನ ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ನೋಡಿ, ನಾವು ಈ ಕೆಳಗಿನ ಬೇಸ್ ಇದೆ ಅಲ್ವಾ, ನಾನು ಇಲ್ಲಿ ಹನ್ನೆರಡು ಇಂಚಿನ ಬೇಸ್ನ ಯೂಸ್ ಮಾಡ್ತಾ ಇದ್ದೇನೆ. ಇದನ್ನು ನೀವು ಟೆನ್ ಇಂಚಿನ ಕೇಕ್ ಟೆನ್ ಇದ್ದರೆ ನೀವು ಇಲ್ಲಿ ಹನ್ನೆರಡು ಇಂಚಿನ ಬೇಸ್ನ ಯೂಸ್ ಮಾಡಬೇಕಾಗುತ್ತೆ. ಇಲ್ಲಿ ನಾವು ಇದಕ್ಕೆ ಸ್ವಲ್ಪನೇ ಕ್ರೀಮ್ ಹಚ್ಚಿ ಮೊದಲನೇ ಲೇಯರ್ನ ಇಟ್ಕೋಬೇಕಾಗುತ್ತದೆ. ಇಟ್ಟಿದ ನಂತರ ನಾವು ಇಲ್ಲಿ ಶುಗರ್ ಸಿರಪ್ನ ಅಪ್ಲೈ ಮಾಡೋಣ. ಶುಗರ್ ಸಿರಪ್ಗೆ ನಾನು ಇಲ್ಲಿ ನೀರಲ್ಲಿ ನಾಲ್ಕು ಸ್ಪೂನಷ್ಟು ಶುಗರ್ನ ಹಾಕಿ ಇದನ್ನು ಚೆನ್ನಾಗಿ ಮೆಲ್ಟ್ ಆದ ನಂತರ ಇದನ್ನು ನಾವು ಇಲ್ಲಿ ಸ್ಪಾಂಜ್ಗೆ ಈ ರೀತಿ ಅಪ್ಲೈ ಮಾಡಬೇಕಾಗುತ್ತದೆ. ಅದರ ನಂತರ ನಾನು ಇಲ್ಲಿ ಕ್ರೀಮ್ನ ಚೆನ್ನಾಗಿ ಈ ರೆಡಿ ಮಾಡಿಕೊಂಡೇನೆ. ನಿಮಗೆ ಒಂದು ವೇಳೆ ಕ್ರೀಮ್ನ ವಿಡಿಯೋ ಬೇಕಾಗಿದ್ದರೆ ಕಮೆಂಟ್ ಮಾಡಿ ಹೇಳಿ ಯಾವ ರೀತಿ ಮಾಡಬೇಕನ್ನೋದನ್ನು, ಅದನ್ನು ಕೂಡ ನಾನು ಡೀಟೇಲಾಗಿ ಹೇಳ್ತೇನೆ. ಪ್ರತಿಯೊಂದು ನೀವು ವಿಡಿಯೋನ ಯಾವ ರೀತಿ ಬಯಸ್ತಾ ಇದ್ದೀರಾ ಅನ್ನೋದನ್ನು ನೀವು ಎಲ್ಲವನ್ನು ಹೇಳಿ, ಅದೇ ರೀತಿ ನಿಮಗೆ ವಿಡಿಯೋನ ರೆಡಿ ಮಾಡಿ ನಿಮಗೆ ಅಪ್ಲೋಡ್ ಕೂಡ ಮಾಡ್ತೇನೆ. ಇಲ್ಲಿ ನೋಡಿ, ಇವಾಗ ನಾವು ಕ್ರೀಮ್ ಅಪ್ಲೈ ಆದ ನಂತರ ಅದರ ಮೇಲೆ ನಾನು ಡಾರ್ಕ್ ಚಾಕ್ಲೇಟ್ನ ಹಚ್ಚಿ ಅದನ್ನು ಕೂಡ ನಾವು ಸ್ಪ್ರೆಡ್ ಮಾಡಿ ಮೂರು ಲೇಯರ್ ಕೂಡ ಅದೇ ರೀತಿ ಕ್ರೀಮ್ನ ಅಪ್ಲೈ ಮಾಡಬೇಕು. ಅದರ ನಂತರ ನಾವು ಡಾರ್ಕ್ ಚಾಕ್ಲೇಟ್ ಮೆಲ್ಟ್ ಮಾಡಿರುವಂಥ ಅದರ ಮೇಲೆ ಹಾಕಿ ಅದನ್ನು ಕೂಡ ಒಂದು ಸ್ವಲ್ಪ ಸ್ಪ್ರೆಡ್ ಮಾಡಬೇಕು. ಅದರ ನಂತರ ಇವಾಗ ನಾವು ಇಲ್ಲಿ ನೋಡಿ, ಮೂರನೇ ಲೇಯರಲ್ಲಿ ಮೈ ನಾವು ಇಲ್ಲಿ ಈ ರೀತಿ ಸ್ವಲ್ಪನೇ ಕ್ರೀಮ್ ಅಪ್ಲೈ ಮಾಡಿ ಕ್ರಮ್ ಕೋಟಿಂಗ್ ಮಾಡ್ಕೋಬೇಕಾಗುತ್ತದೆ. ಇವಾಗ ನಾನು ಚೆನ್ನಾಗಿ ಕ್ರಮ್ ಕೋಟಿಂಗ್ ಕೂಡ ಮಾಡ್ಕೊಂಡೇನಿ. ಇಲ್ಲಿ ನೋಡಿ, ನಾವು ಎರಡು ಕಲರಲ್ಲಿ ನಾವು ಕೇಕ್ನ ರೆಡಿ ಮಾಡ್ತಾ ಇದ್ದೀವಿ. ಅದ್ರಗೋಸ್ಕರ ನಾನು ಒಂದೇ ಲೈನಲ್ಲಿ ವೈಟ್ ಕ್ರೀಮ್ನ ಅಪ್ಲೈ ಮಾಡಿ, ಒಂದು ಲೈನಲ್ಲಿ ಪಿಂಕ್ ಕಲರ್ ಕ್ರೀಮ್ನ ಅಪ್ಲೈ ಮಾಡಿ ಈ ಥರ ನಾನು ಕ್ರೀಮ್ನ ಚೆನ್ನಾಗಿ ಅಪ್ಲೈ ಮಾಡಿಕೊಂಡು ಇವಾಗ ನಾವು ಸ್ಪ್ಯಾಚುಲಾಯಿಂದ ಚೆನ್ನಾಗಿ ಇದನ್ನು ಈ ರೀತಿ ಸ್ಪ್ರೆಡ್ ಮಾಡಬೇಕು. ಸ್ಪ್ರೆಡ್ ಆದ ನಂತರ ಇದನ್ನು ಕ್ಲೀನಾಗಿ ಫಿನಿಶಿಂಗ್ ಚೆನ್ನಾಗಿ ಬರಲಿಕ್ಕೆ ನಾವು ಇಲ್ಲಿ ಸ್ಕ್ರ್ಯಾಪರ್ನ ಯೂಸ್ ಮಾಡಬೇಕು. ಇದು ನಾನು ಯೂಸ್ ಮಾಡ್ತಾ ಇರೋದು ಸ್ಕ್ರ್ಯಾಪರ್. ಈ ರೀತಿ ಸ್ಕ್ರ್ಯಾಪರ್ನಿಂದ ನಾವು ಇದನ್ನು ಫಿನಿಶಿಂಗ್ ಚೆನ್ನಾಗಿ ಬರೋ ಥರ ನಾವು ರೆಡಿ ಮಾಡಬೇಕಾಗುತ್ತದೆ. ಇದೇ ನೋಡಿ, ಇದು ಒಂದು ಲೇಯರ್ನ ರೆಡಿ ಆಗಿದೆ. ಎರಡನೇ ಲೇಯರಲ್ಲಿ ನಾವು ಇವಾಗ ಸ್ಪಾಂಜ್ನ ರೆಡಿ ಮಾಡಬೇಕು. ಈ ಸ್ಪಾಂಜ್ ಕೂಡ ರೆಡಿಯಾಗಿದೆ. ಇಲ್ಲಿ ಇಲ್ಲಿ ನೋಡಿ, ನಾನು ತೆಳಗಿನ ಬೇಸ್ನ ತೆಗೆದುಕೊಂಡಿಲ್ಲ, ಯಾಕಂದರೆ ನಾವು ಇದನ್ನು ಮೇಲಿನ ಸ್ಟೆಪ್ ಮೇಲೆ ಇಡು ಇಡಬೇಕಾಗುತ್ತೆ. ಅದ್ರಗೋಸ್ಕರ ನಾನು ಇಲ್ಲಿ ಬೇಸ್ನ ತಗೊಂಡಿಲ್ಲ. ಇವಾಗ ನಾವು ಇದೇ ರೀತಿ ಮೂರು ಡಿವೈಡ್ ಆಗಿ ನಾವು ಸ್ಪಾಂಜ್ನ ಮಾಡಿದ್ದೇವೆ. ಇದರ ನಂತರ ನಾವು ಇದಕ್ಕೆ ಕ್ರೀಮ್ನ ಚೆನ್ನಾಗಿ ಅಪ್ಲೈ ಮಾಡಿ ಅದಕ್ಕೆ ನಾನು ಮೇಲೆ ಡಾರ್ಕ್ ಚಾಕ್ಲೇಟ್ ಹಾಕಿ ಹಾಕಿ ಅದರ ನಂತರ ಎರಡನೇ ಲೇಯರ್ನ ಸ್ಪಾಂಜ್ ಕೂಡ ಇಟ್ಟಿದ್ದೇನೆ. ಅದರ ನಂತರ ನಾವು ಕ್ರೀಮ್ ಕೂಡ ಹಚ್ಚಬೇಕು. ಇದೇ ಥರ ನಾವು ಡಾರ್ಕ್ ಚಾಕ್ಲೇಟ್ ಕೂಡ ಹಚ್ಚಿ ಇದೇ ರೀತಿ ಮೂರನೇ ಲೇಯರ್ ಕೂಡ ಹಾಕಿ ನಾವು ಮತ್ತೊಮ್ಮೆ ಕ್ರಮ್ ಕೋಟಿಂಗ್ ಮಾಡಿ ಇದನ್ನು ಚೆನ್ನಾಗಿ ಫಿನಿಶಿಂಗ್ ಕೂಡ ಮಾಡ್ಕೊಳ್ಳೋಣ. ಇದರ ನಂತರ ನಾವು ಇದೇ ರೀತಿ ನಾವು ಕ್ರೀಮ್ ಕೂಡ ಮತ್ತೊಮ್ಮೆ ಅಪ್ಲೈ ಮಾಡಬೇಕಾಗುತ್ತದೆ. ಇಲ್ಲಿ ನಾನು ಒಂದು ಲೇಯರ್ ವೈಟ್ ಕ್ರೀಮ್, ಒಂದು ಲೇಯರ್ ಪಿಂಕ್ ಕ್ರೀಮ್ ಈ ಥರ ಅಪ್ಲೈ ಮಾಡ್ತಾ ನಾನು ಇದನ್ನು ಕೂಡ ಚೆನ್ನಾಗಿ ಸ್ಪ್ರೆಡ್ ಮಾಡಿ ಇದನ್ನು ಕೂಡ ಚೆನ್ನಾಗಿ ಫಿನಿಶಿಂಗ್ ಕೂಡ ಮಾಡಿಕೊಳ್ಳೋಣ. ಇಲ್ಲಿ ನೋಡಿ, ಈ ಥರ ಚೆನ್ನಾಗಿ ಫಿನಿಶಿಂಗ್ ಮಾಡಿ ನಾನು ಇದು ಎರಡನೇ ಲೇಯರ್ ಕೂಡ ಆ ಫಸ್ಟ್ ಕೇಕ್ ಮೇಲೆ ಈ ರೀತಿ ಇಡ್ತಾ ಇದ್ದೇನೆ. ನೀವು ಸೆಕೆಂಡ್ ವಿಡಿಯೋ ಅಲ್ಲಿ ಪಾರ್ಟ್ ಟೂ ಕೂಡ ವಿಡಿಯೋ ಬರುತ್ತೆ, ಅದರಲ್ಲಿ ನೋಡ್ಬೋದು ನಾನು ಯಾವ ರೀತಿ ಡಾಲ್ ಕೇಕ್ನ ರೆಡಿ ಮಾಡ್ತಾ ಇದ್ದೇನೆ ಅನ್ನೋದು. ಇದು ಡಾಲ್ ಕೇಕ್ ಆಗಿರುತ್ತೆ, ಅದಕ್ಕೋಸ್ಕರ ಟೂ ಲೇಯರಲ್ಲಿ ಮಾಡ್ತಾ ಇದ್ದೇನೆ. ಒಂದೇ ವಿಡಿಯೋ ಅಲ್ಲಿ ಎಲ್ಲವನ್ನು ಕವರ್ ಮಾಡಲಿಕ್ಕೆ ಆಗೋದಿಲ್ಲ, ಅದಕ್ಕೋಸ್ಕರ ನಾನು ಪಾರ್ಟ್ ಟೂ ಕೂಡ ಮಾಡ್ತಾ ಇದ್ದೇನೆ. ಹೋಗಿ ಪಾರ್ಟ್ ಟೂ ಕೂಡ ನೀವು ನೆಕ್ಸ್ಟ್ ವಿಡಿಯೋಲ್ಲಿ ನೋಡ್ಬೋದು. ವಿಡಿಯೋ ಇಷ್ಟವಾದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್.